Hey guys, good morning. ನೋಡ್ತಾ ಇದ್ದೀರಿ ಅಲ್ಲ, ಈಗ ಮುಸುಕಿನ ಜಾವ ಅಂತಾರಲ್ಲ, ಬೆಳಗ್ಗೆ ಇನ್ನು ಕತ್ಲೆ ಕತ್ಲೆ, ಸ್ವಲ್ಪ ಬೆಳಕು ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ. ಸೂರ್ಯ ನೋಡಿ ಗೈಸ್, ಉದಯಿಸ್ತಾ ಇರೋದು ಎಷ್ಟು ಚಂದ ಕಾಣ್ತಾ ಇದೆ. ಆ ಕಲರ್ ನೋಡಕ್ಕೆ ಚಂದ, ಆರೆಂಜಿಶ್ ಅಲ್ಲ, ಸೂಪರ್ ಆಗಿದೆ ಗೈಸ್. ನಿಮ್ಗೂ ಈ ರೀತಿ ನೇಚರ್ ನೋಡಕ್ ಇಷ್ಟ ಇದ್ರೆ ನನ್ಗೆ ಕಮೆಂಟ್ ಮಾಡಿ ಆಯ್ತಾ.
ಇನ್ನು ಕತ್ಲೆ ಕತ್ಲೆ ಇದೆ ಗೈಸ್. ನಾನು 5 ಗಂಟೆಗೆ ಎದ್ದೆ. ತಿಂಡಿಗೆ ಏನೇನು ಬೇಕು, ಸಾರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಕತ್ಲೆ ಇತ್ತಲ್ವಾ, ಹೊರಗೆ ಬರೋಕ್ಕಾಗಲ್ಲ ಅಂತ. ಸೊ ಇವಾಗ ಬಂದ್ಬಿಟ್ಟು ನಾನು ಇಲ್ಲಿ ವಾಟರ್ ಟ್ಯಾಂಕಿಗೆ ನೀರು ಆನ್ ಮಾಡಿದ್ದೀನಿ. ತುಂಬಿತು, ಆಫ್ ಮಾಡೋಣ. ಇವನ್ ಸೋಲಾರ್ ಟ್ಯಾಂಕಿಗೂ ಸಹ ನೀರು ಆನ್ ಮಾಡಬೇಕು. ಬಟ್ ಅಲ್ಲಿ ಸ್ವಲ್ಪ ಲೈಟ್ ಲೀಕೇಜ್ ಆಗುತ್ತೆ, ಟಪ್ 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 ಅಂತ ಸೌಂಡ್ ಬರುತ್ತೆ. ಆ್ಯಂಡ್ ಅಲ್ಲೇ ನನ್ನ ಹಸ್ಬೆಂಡು ಮಲಗಿರೋದ್ರಿಂದ ಅವನಿಗೆ ಡಿಸ್ಟರ್ಬ್ ಆಗುತ್ತೆ. ಅವ್ನು ಬೇರೆ ಬಂದಿದ್ದು ಲೇಟ್ ನೈಟು, ಹುಬ್ಳಿ ಹೋಗಿದ್ದ, I mean Dharwad ಹೋಗಿದ್ದ. ಸೊ ಮತ್ತೆ ಡಿಸ್ಟರ್ಬ್ ಆಗ್ಬೋದೇನೋ, ಅದಕ್ಕೇ ಆಮೇಲೆ ಅಲ್ಲಿಗೆ ನಾನು ವಾಟರ್ನ ಆನ್ ಮಾಡ್ತೀನಿ. ಬಟ್ ಇವತ್ತು ಬುಧವಾರ ಬೇರೆ ಗೈಸ್, ಕರೆಂಟು ತೆಗಿತಾರೆ ಇಲ್ಲಿ ಬುಧವಾರದೊತ್ತು. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಪ್ಪ ಅಮ್ಮ ಬೇರೆ ಇದ್ದಾರ, ಮತ್ತು ವಾಟರ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಈ ಕಡೆ ಹಸ್ಬೆಂಡ್ಗೂ ಡಿಸ್ಟರ್ಬ್ ಆಗಬಾರ್ದು, ಏನು ಮಾಡಲಿ? ಈಗ ಟೈಮ್ ಬಂದು ಆಲ್ರೆಡಿ 6:15 ಆಯಿತು. ಆನ್ ಮಾಡಲಾ ಬ್ಯಾಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. Because ಎಲ್ಲರ ಬಗ್ಗೆನೂ ಯೋಚನೆ ಮಾಡಬೇಕು ಅಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ, ಅಷ್ಟರಲ್ಲಿ ನಾವು ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ. ಕರ್ಬೇವಿನ ಸೊಪ್ಪು ಕಿತ್ಕೊಂಡೆ ನೋಡಿ, ಇಷ್ಟೇ ಸಾಕು ಕರ್ಬೇವಿನ ಸೊಪ್ಪು. ಇದು ಚಟ್ನಿ ಮಾಡೋಕ್ಕೆ. ಇವತ್ತು ಸಹ ನಾನು ಚಪಾತಿ ಮಾಡಬೇಕು ಅಂತ ಇದ್ದೀನಿ. Because ನಮ್ಮ ಅಪ್ಪಗೆ ರೈಸ್ ಐಟಮ್ ತಿಂದು ತಿಂದು ಬೇಜಾರಾಗಿದೆ. ಬರೀ ಎಲ್ಲ ರೈಸ್ ಕಾಂಬಿನೇಷನ್ ಫುಡ್ಗಳೇ ಆಗಿದೆ, ಮುದ್ದೆ ಇಲ್ಲ ಅಲ್ಲ. ಸೊ ಹಾಗಾಗಿ ಇವತ್ತು ಸಹ ನಾನು ಚಪಾತಿನ ಮಾಡ್ತಾ ಇದ್ದೀನಿ ಆ್ಯಂಡ್ ಚಟ್ನಿ ಮಾಡ್ತಾ ಇದ್ದೀನಿ ಚಪಾತಿ ಜೊತೆಗೆ. ಹಾಗಾಗಿ ಇದು ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ಬಂದೆ. ಬನ್ನಿ, ಇವಾಗ ನಾವು ಚಪಾತಿಗೆಲ್ಲ ಏನೇನು ಬೇಕೋ ಅದನ್ನು ಮಾಡೋಣ.
ಪ್ರಿಪ್ರೇಷನ್ಸ್ ಸ್ವಲ್ಪ ಮಾಡಿಟ್ಟಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ಬಟ್ ಮಿಕ್ಕಿದ ಕೆಲಸಗಳನ್ನ ಈಗ ಮಾಡ್ಕೊಳ್ಳೋಣ, ಆಯಿತಾ? ನಮ್ಮ ಕೋಳಿ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ guys. Once again good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗೈಸ್. ಆದರೆ ಹೆವಿ ಕೆಲಸ, ಟೈಮ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ನಿಮಗೆ ವ್ಲಾಗ್ಸ್ನ ಅಪ್ಡೇಟ್ ಮಾಡೋಕ್ಕೂ ಸಹ ನನಗೆ ಆಗ್ತಾಯಿಲ್ಲ. It requires more time guys. ಬನ್ನಿ ಹೋಗೋಣ. ಚಪಾತಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಚಟ್ನಿಗೂ ಸಹ ಎಲ್ಲವೂ ರೆಡಿ ಮಾಡಿ ಇಟ್ಟಿದ್ದೀನಿ. ಕಾಯಿ ತುರಿದಿಟ್ಟಿದ್ದೀನಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಇಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪು ಸಹ ಹಾಕಿದ್ದೀನಿ. ಇವಾಗ ಈ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಬೇಕು. ಇದು ಬಂದು ಇವತ್ತು ಮಟನ್ ಗ್ರೀನ್ ಚಾಪ್ಸಿ ಮಾಡೋಣ ಅಂತ ಇದ್ದೀನಿ. ಅದಕ್ಕೇ ಇದಕ್ಕೂ ಸಹ ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಮಟನ್ನು. ಸೊ ಇಷ್ಟೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಇಟ್ಟಿದ್ದೀನಿ. ಇನ್ನೂ ಮಾಡೋದು ತುಂಬ ಇದೆ ಗೈಸ್. ನಿನ್ನೆ ಮಟನ್ ಸಾರು ಮಾಡಿದ್ದೆ, ಅದನ್ನು ಸಹ ಬಿಸಿ ಮಾಡಿ ಇಟ್ಟಿದ್ದೀನಿ. ಟೈಮ್ ಈಗ 6 ಗಂಟೆ 53 ನಿಮಿಷ ಗೈಸ್. ನೋಡಿ, ಇಷ್ಟು ಬಟ್ಟೆ ಒಗೆದ್ಬಿಟ್ಟು ಹಾಕಿದ್ದೀನಿ. ನಮ್ಮಮ್ಮದು ಬಟ್ಟೆ, ನಮ್ಮಪ್ಪದು ಬಟ್ಟೆ ಆ್ಯಂಡ್ ನಂದು ಎಲ್ಲ ಬಟ್ಟೆನೂ ಒಗೆದು ಹಾಕಿದ್ದೀನಿ. ಇದು ಜಸ್ಟ್ ಫಸ್ಟ್ ರೌಂಡು. ಇನ್ನೂ ಒಂದು ರೌಂಡ್ ಬಟ್ಟೆ ಒಗೆಯೋದಿದೆ. Because ನಮ್ಮ ಯಮುನಾ ಬಂದಿಲ್ಲ ಅಂದರೆ ಮತ್ತೆ ಇನ್ನೊಂದು ರೌಂಡ್ ಬಟ್ಟೆ ಒಗಿಬೇಕು. ಯಮುನಾ ಬಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಷ್ಟೇ. ನೋಡಬೇಕು, 3 ಡೇಸಿಂದ ಯಮುನಾ ಬಂದಿಲ್ಲ. ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗಿದೆ ನನಗೆ. ಪಾತ್ರೆ, ಮನೆ, ಬಟ್ಟೆ, ಯಪ್ಪ, ಜೊತೆಗೆ ಅಡುಗೆ, ಸೊ ಜೊತೆಗೆ ರೆಸಾರ್ಟ್ ಮ್ಯಾನೇಜ್ ಮಾಡಬೇಕು. ಹಾಗಾಗಿ ಸಾಕು ಸಾಕಾಗಿ ಹೋಗಿದೆ. ನೋಡಬೇಕು ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ ಅವರು. ಬಂದರೆ ನನ್ನ ಪುಣ್ಯ, ಬಂದಿಲ್ಲ ಅಂದರೆ ಅದು ಗತಿ. ಸೊ ಬನ್ನಿ, ಇವಾಗ ತಿಂಡಿ ಕೆಲಸ ನೋಡೋಣ.
ಬಾಯ್. ಹಾ, ಬಾಯ್. ಹಾ.
ಬಾಯ್ ಚಿನ್ನು, ಬಾಯ್.
ಕಾಲು ತೊಳೆದು ನೀರು ಕೊಟ್ಬಿಡು.
ಸರಿ, ಕಾಫಿನಾ?
ನೀ ಕಾಲು ತೊಳೆದು ನೀರು ಕೊಡು ನನಗೆ.
ಗೈಸ್, ನಾವು ಈಗ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀನಿ. ಇನ್ನೂ ಏನು ಸ್ನಾನ ಗಿನ ಏನೂ ಆಗಿಲ್ಲ. ನಾನು ಮಾಡಬೇಕು ಸ್ನಾನ, ನಮ್ಮಪ್ಪ ಮಾಡಬೇಕು.
ನೀನು ಮಾಡ್ಕೊಂಡು ಬಂದ್ಬಿಡು.
ಸೊ ಬೇಗ ಬೇಗ ಸ್ನಾನ ಮಾಡಿಕೊಂಡು ಬಂದು ಹೊರಡಬೇಕು ನಾವು. ಹೇಳ್ತೀನಿ ಎಲ್ಲಿಗೆ ಅಂತ, ಹಾಗೆ ಸ್ಟೇಟ್ಯೂ.
ಹೇ ಗೈಸ್, ಬೇಗ ಬೇಗ ಸ್ನಾನ ಮಾಡ್ಕೊಂಡು ಬಂದೆ. ಅಂಡ್ ಇವನ್ ಚಿಂಟು ಸಹ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಬಂದು ನೋಡಿ ರೆಡಿ ಆಗ್ತಾ ಇದ್ದಾನೆ. ನನಗೆ ರೆಡಿ ಆಗೋಕೆ ಬಿಡ್ತಾ ಇಲ್ಲ, ಬರೀ ಅವನೇ ರೆಡಿ ಆಗ್ತಾ ಇದ್ದಾನೆ. ಸೊ ನಾನು ರೆಡಿ ಆಗೋದು ಏನಿಲ್ಲ, ಜಸ್ಟ್ ಒಂದು ಲಿಪ್ಸ್ಟಿಕ್ಕು ಮತ್ತೆ ಕಾಜಲ್ ಸಹ ಹಾಕೊಳ್ಳಲ್ಲ ಅನ್ಕೊಂತೀನಿ, ನೋಡ್ಬೇಕು, will see. Kajal ಏನ್ ಬೇಡ ಬಿಡಿ ಗೈಸ್, ಸಾಕು ಲಿಪ್ಸ್ಟಿಕ್ಕು. ಬೇಗ ಬೇಗ ಹೋಗ್ಬಿಡೋಣ, because ನನ್ನ ಹಸ್ಬೆಂಡು ಸ್ವಲ್ಪ ಲೇಟ್ ಆದ್ರೂ ಅದನ್ನ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ನನ್ನ ಯೂಟ್ಯೂಬ್ ವ್ಲಾಗ್ಸ್ಗೆ ಲಿಂಕ್ ಮಾಡ್ತಾನೆ, ವಿಡಿಯೋ ಮಾಡ್ಕೊಂಡು ಕೂತಿದ್ದೆ ಹಾಗೆ ಹೀಗೆ ಅಂತ. ಸೊ ಅವೆಲ್ಲ ಬೇಡ ಅಲ್ಲ, ಬನ್ನಿ ಬೇಗ ಬೇಗ ಹೊರಡೋಣ. ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ಸಹ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡ್ಬೇಕು. ಡ್ರೈವರ್ ಬಂದಿದ್ದಾರೆ. ನೋಡಿ ನನ್ನ ಔಟ್ಫಿಟ್ ಹೇಗಿದೆ ಅಂತ. ಇದು ನನ್ನ ಹೊಸ ಟೀ ಶರ್ಟು, ಇದೇ ಫಸ್ಟ್ ಟೈಮ್ ಹಾಕೋತಾ ಇರೋದು. ತುಂಬಾ ದಿನದ ಹಿಂದೆನೆ ತಗೊಂಡಿದ್ದೆ, ಬಟ್ ಹಾಕೊಳ್ಳೋಕೆ ಟೈಮ್ ಸಿಕ್ಕಿರ್ಲಿಲ್ಲ.
ಏ ಗೈಸ್, ನಾವೀಗ ಹೊರಗಡೆ ಹೊರಟು.
ಹ್ಞೂನಪ್ಪ.
ಪ್ಲ್ಯಾನ್ ಚೇಂಜ್ ಆಗಿದೆ. ಸೊ ಫಸ್ಟು ಆ್ಯಕ್ಚುಲಿ ಕಾರವಾರ ಹೋಗೋಣ ಅಂತ ಪ್ಲ್ಯಾನ್ ಆಯಿತು, KFCಗೆ ಹೋಗೋಣ ಅಂತ. ನನ್ನ ಹಸ್ಬೆಂಡ್ ಕಾರ್ ಕಳಿಸ್ತೀನಿ ಅಂತ, ಬೇಡ ಬೇಡ ನಾವು ಈ ಕಡೆಯಿಂದ ಬಸ್ಸಲ್ಲಿ ಬರ್ತೀವಿ ಅಂತ ಹೇಳಿ ನಾವು ರೆಡಿಯಾಗಿ ಬರ್ತೀವಿ ಅಂತ ಹೇಳಿದ್ದೆ. Because ಅವನು ಆಲ್ರೆಡಿ ಕಾರವಾರಲ್ಲಿ ಇದ್ದ. ಬಟ್ ಆಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು. ಎಲ್ಲಿಗೆ ಅಂದರೆ ಈಗ ಕುಮಟಾ ಸೈಡ್ ಹೋಗ್ತಾ ಇದ್ದೀವಿ. ಯಾಕೆ ಏನು ಅತ್ತ ಅಂತ, ಯಾಕೆ ಏನು ಎತ್ತ ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ.
ಬಂದೆ ಇಲ್ಲ, ಬಂದ್ಮೇಲೆ ಹೇಳ್ತೀನಿ.
<laughs> ನಮ್ಮಪ್ಪ ಬಂದಮೇಲೆ ಹೇಳ್ತಾರಂತೆ. ಸೊ ಬನ್ನಿ ಈಗ ಹೋಗೋಣ.
ಡೋರ್ ಹಾಕ್ತೀನಿ. ಚಿಂಟು, ಚಿಂಟು ಇಲ್ಲೇ ಕೂರ್ಸೋಣ, ಪಜೆ ಫ್ರೇಮ್ ಬೇಡ.
ಅಲ್ಲೇ ಕೂತ್,
ನಮ್ಮಮ್ಮ ಎಲ್ಲಿಗಾರು ಹೊರಡೋದು ಅಂದರೆ ನೋಡಿ ಹೊರಟು ಬಂದು ಬಿಡ್ತಾರೆ.
ಅಲ್ಲೇ ಕೂತ್ಕೊ. ಹಾಂ,
ನಮ್ಮಮ್ಮ ಎಲ್ಲಿಗಾರು ಹೋಗೋದು ಅಂದರೆ ಹೊರಟು ಬಂದ್ಬಿಡುತ್ತೆ.
ಹೌದಂದ್ರೆ
ಹೌದೌದು.
ನಮ್ಮ ಚಿಂಟುನೂ ಅಷ್ಟೇ.
ನನಗೆ ನಂದೇ ಕಾರ್ ಇದ್ದು ತೆಗಿಯಂಗಿಲ್ಲ ಮಗ. ಕಾರ್ ತೆಗೆದು ಅಂದ್ರೆ ಏನಿದ್ರು
ಹಾಂ, ದಿನ ತೆಗಿತೀರಂತೆ.
ನನಗೆ ದಿನ ಏನ್ ಕೆಲಸ ಇರುತ್ತೆ, ಬೈಕ್ ಇರಕ್ಕಿಲ್ಲ.
ಏನಕ್ಕೆ ಎಲ್ಲಿ ಕೂತ್ಕೋಬೇಕು ನಾನೀಗ ಅಪ್ಪ ಬಂದ್ಮೇಲೆ?
ನಾ ಹಿಂದೋಗ್ತೀನಿ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ.
ಇಲ್ಲಿ ನನ್ನ ಹತ್ರ ಕೂತ್ಕೊಂಡು ಬಾರ.
ಅಪ್ಪಾಜಿ ತೊಡೆ ಮೇಲೆ ಕುತ್ಕೊಳ್ಳಿ, ಒಂದೇ ನನ್ನ ತೊಡೆ ಮೇಲೆ ಕುತ್ಕೊಳ್ಳಿ.
ಏನಕ್ಕೆ ತಲೆ ಕೆಡಿಸ್ಕೋತೀಯ ಅಷ್ಟೊಂದು? Don't worry.
ಸಣ್ಣ ವಿಷಯಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು.
ಕಂಫರ್ಟೇಬಲ್ ಆಗಿ ಕೂತ್ಕೋಬೇಕು ಇಲ್ಲಿ.
ಎಲ್ಲ ಕಂಫರ್ಟಬಲ್ ಆಗಬೇಕು.
ಮತ್ತೆ
ಆಗ್ಲೂ ಹಿಂದಕ್ಕೆ ಹೋಗ್ಲೇಬೇಕು ತಾನೆ ಅದ್ರಲ್ಲೂ.
ಅದ್ರಲ್ಲಿ ಅಷ್ಟು ಹಿಂದೆ ಹೋಗಿ ಆ ತರ ಆಗಲ್ಲ, ಅಲ್ಲಿ ಸ್ವಲ್ಪ ಚೆನ್ನಾಗೈತೆ.
ಸ್ಕೂಲು ಸ್ಕೂಲು ಮನೆ.
ಏನಕ್ಕೆ?
ಓದಕ್ಕೆ.
ನನಗೇನು ಓದಕ್ ಇಷ್ಟ ಇಲ್ಲ.
ಆ.
ನನಗೇನು ಓದಕ್ ಇಷ್ಟ ಇಲ್ಲ.
ಯಾಕಪ್ಪ? ಲೈಟಿಂಗ್ ಎಲ್ಲ ಮಾಡ್ಬಿಟ್ಟವ್ರೆ.
ಹೋದ್ಮೇಲೆ ಕಷ್ಟ ಇರೋದು.
ಏನಕ್ಕೆ?
ಅಲ್ಲೇ ಕಷ್ಟ ಇರೋದು ಮತ್ತೆ.
ಅಲ್ಲಿ ಕಷ್ಟ ಅಲ್ಲ, ಓದೋದ್ ಕಷ್ಟ.
ಓದು.
ಪಾಸ್ ಆದ್ಮೇಲೆ ಟೆನ್ಷನ್ ಇರಲ್ಲ. ಬಂಗ್ಲೋ ಕೊಡ್ತಾರೆ, ಎಲ್ಲೋದ್ರುನು ಕಾರ್ ಕೊಡ್ತಾರೆ.
ಸೋಂಕು ಮಾಡೋದಾ? ಹ್ಮ್.
ಸುಮ್ ಸುಮ್ಮನೆ ಕೊಡ್ತಾರೆ ಅಂತೀಯಾ?
ಮತ್ತೆ ಕೊಡ್ಲಿಲ್ಲ.
ಓದ್ ಮುಗ್ಲಿ ಎಲ್ಲ ಆದ್ಮೇಲೆ ಚೆನ್ನಾಗಿ.
ಇದು ಚೆನ್ನಾಗಿದಲ್ಲ
ಏನು?
ಕ್ಲಾಕ್.
ಕ್ಲಾಕ್.
ಇಡಲ್ಲ ಅಮ್ಮ.
ಅದು ಬೇಕಾ? ಸರಿಗಿದೆಯಾ? ಸರಿಗಿದೆಯಾ? ಕರೆಕ್ಟಾಗಿದೆ.
6.5 ಆದ್ರೂ ಆಗುತ್ತೆ.
ಇದೆಲ್ಲ 6.5.
ಆ ಥರ ಸ್ಟಡಿ ಟೇಬಲ್ ರ್ಯಾಕ್ ಎಲ್ಲ ಇದೆ ನೋಡು.
ಅದೇ ನಾನು ಅದು ನೋಡಿದೆ.
ಫಸ್ಟ್ ಇದು ನೋಡು.
ನನಗೆ ಅವ್ರಿಗೆ ಏನು ಪ್ರೈಸ್ ಹಾಕೊಟ್ಟಿದ್ದೀರಿ ನೋಡಿ, ಸೇಮ್ ಪ್ರೈಸ್.
ಇನ್ನೂ ಕಮ್ಮಿಗೆ ಹಾಕೊಡ್ಬೇಕಾ? ಇನ್ನೂ ಜಾಸ್ತಿ ತಗೋತೀವಿ. ಬರಲ್ಲ, ನಮ್ದು ಸಮುದ್ರದ ಹತ್ರ ಬರುತ್ತೆ.
ಹಾ, ಅಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ನಮ್ದು ಇದು ನಾವು ಆಕ್ಚುಲಿ ಬೀಚ್ ಫ್ರಂಟಲ್ಲಿ ಹಾಕಿದೀವಲ್ಲ, ಅದು ವೈಟ್ ಇಶ್ ಆಗಿದೆ.
ಹಾಂ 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 ಗೊತ್ತು ನಂಗೆ, ಅದನ್ನು ಹೇಳ್ಬೇಕು ಅವರಿಗೆ.
ಪಾಲಿಶ್ ಮಾಡಿಸ್ಬೇಕು.
ಅದಕ್ಕೇನು ಪೇಂಟ್ ಮಾಡಿಸ್ಬೋದಾ?
ಪಾಲಿಶ್ ಮಾಡಿಸ್ಬೇಕು.
ಇಲ್ಲ ಇಲ್ಲ, ಪೇಂಟ್ ಅಲ್ಲ, ಅದು ಬೇರೆ ಥರನೇ.
ಪಾಲಿಶ್ ಮಾಡಿಸ್ಬೇಕಾಗತ್ತೆ. ಪಾಲಿಶ್ ಮಾಡ್ಬೋದು, ಪಾಲಿಶ್ ಮಾಡ್ಬೋದು
ಪಾಲಿಶ್ ಮಾಡಿಸ್ಬೇಕು.
ಈಗ ನಮ್ಗೆ ಈ ಥರ ಡಿಸೈನ್ ಆದರೂ ಓಕೆ.
ಮಾಡಿಕೊಂಡು. ಈ ಥರ ಡಿಸೈನ್ ಆದರೂ ಓಕೆ ಅಂದರೆ ಮಾಡಿಸ್ಬೋದು.
ಇದು ಸಿಂಪಲ್ ಇದೆ ನಿಮ್ಮದು.
ಅದು ಚೆನ್ನಾಗಿದೆ.
ಸಿಂಪಲ್. ಹಾಂ,
ಹಾಂ ಹಾಂ, ಲಾಸ್ಟ್ ಡಿಸೈನ್ ಓಕೆ ನಮಗೆ. 25 ಎಷ್ಟಾಯ್ತು ಹೇಳು ಶ್ವೇತಾ?
ಬಾರ ಬಂದು ನೋಡುವ.
2 2 3 3 2 5 6 6 7 8 8 2 10 10.
ನಮ್ಮದು 9. ಅಂದಾಜು ಹೇಳು.
ಈ ಡಾಮಿಗೆ ಎಷ್ಟು ಅಂತ ಅಂದೆ ನೀನು? 4 14 14.
4.
ಅದೇ 20 ಪ್ಲಸ್ 22 ಒಳಗಡೆ.
ಓಕೆ, ನಾನು ನಿಮಗೆ ಮತ್ತೊಂದು ಡಿಸೈನ್ ತೋರಿಸ್ತೀನಿ.
ಹ್ಞೂ,
ಬೇಕಿದ್ರೆ ಅಲ್ಲಿ ವಿಸಿಟ್ ಮಾಡಿ ಇದು ಮಾಡ್ಕೊಡ್ತೀನಿ.
ಹಾಂ, ಆಯ್ತು.
ಈಗ.
ಇದೇನಿದು, ನಾನು ಎಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾವು ಇಲ್ಲೇ ಕುಮಟಾದಲ್ಲಿರೋ ಒಂದು ಬ್ರೌನ್ ಹುಡ್ ಅನ್ನೋ ಫರ್ನಿಚರ್ ಶಾಪಿಗೆ ಬಂದಿದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ರೆಸಾರ್ಟ್ ಅಲ್ಲಿ ಇನ್ನೂ ಸ್ವಲ್ಪ ರೂಮ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ ಅಲ್ವಾ? ಅಂದ್ರೆ ಇನ್ನೂ ಒಂದು 10 ರೂಮು ಹತ್ತತ್ರ ಜಾಸ್ತಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅಲ್ಲಿಗೆಲ್ಲ ಕಾಟ್ ಬೇಕು, ಮತ್ತೆ ಇನ್ನು ಬೇರೆ ಬೇರೆ ಫರ್ನಿಚರ್ಸ್ ಎಲ್ಲ ಬೇಕು ಅಲ್ಲ. ಹಾಗಾಗಿ ಇಲ್ಲಿ ಬಂದು ನೋಡ್ಕೊಂಡು ಹೋಗೋಣ, ಮತ್ತೆ ಇಲ್ಲಿ ಆರ್ಡರ್ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ನೋಡ್ಬೇಕು ಇಲ್ಲಿ ಏನ್ ಮಾಡ್ತೀವಿ, ಏನ್ ತಗೋತೀವಿ ಅನ್ನೋದು ಇನ್ನೂ ನನ್ಗೆ ಸರಿಯಾಗಿ ಐಡಿಯಾಸ್ ಇಲ್ಲ. ತಗೊಂಡೆಲ್ಲ ಆದ್ಮೇಲೆ ಅಥವಾ ಆರ್ಡರ್ ಕೊಟ್ಟಾದ್ಮೇಲೆ ನಾನ್ ನಿಮ್ಗೆ ಕನ್ಫರ್ಮ್ ಮಾಡ್ತೀನಿ, ಆಯ್ತಾ?
ಯಾರು ಇದು ಬಟ್ಮುಟ್ಟಾಗ ಏನೋ ಐತೆ, ಸಾಮಾನು ಇಟ್ಕೊಳ್ಬೇಕು ನಾವು.
ಇದು ನೋಡು.
ಸ್ನ್ಯಾಕ್ಸ್ ಐತೆ.
ಅದು ಸರಿ, ಅದು ತಡೆಯಲ್ಲ ಅದು.
ಆಮೇಲೆ
ಬುಕ್ಸ್ ಎಲ್ಲ ಇಡೋಕ್ ಬೇಕಲ್ವೋ? ಬುಕ್ಸ್ ಎಲ್ಲ ಇದು ಚೆನ್ನಾಗಿದೆ ಇದು.
ಸರಿ ಇಲ್ಲ ಅದು, ನಂಗೆ ಸರಿ ಇಲ್ಲ. ಇದು ನೋಡು, ಚೆನ್ನಾಗಿದೆ ನೋಡು.
ಅಂದ್ರೆ ಬುಕ್ಸ್ ಇಟ್ಕೊಳಂಗಿಲ್ಲ ಅಂತ.
ನೋಡು ನೋಡು, ನಿಂಗೆ ಹೆಂಗೆ ಬೇಕು ನೋಡು ನೋಡು.
ನನಗೆ ಒಂದು ದೊಡ್ಡದು, ಸ್ವಲ್ಪ ಚಿಕ್ಕದು, ದೊಡ್ಡದು ಬುಕ್, ಒಂದು ಟೇಬಲ್ ಬೇಕು. ಆಮೇಲೆ ಅಂಥದ್ದೊಂದು ಚೇರು.
ಹ್ಞೂ, ಎಂತದು?
ಚಿಂಟುಗೊಂದು ಇಂಥದ್ದೊಂದು ಆರ್ಡ್ರ್.
ಅಂತ.
ಫೈನಲಿ ಕಾಟ್ ಅಂತೂ ಸೆಲೆಕ್ಟ್ ಮಾಡಿದ್ವು, ಡಿಸೈನ್ಸ್ ಎಲ್ಲ ನೋಡಿದ್ವು. ಇಂಥ ಕಾಟು ಇಷ್ಟು ಬೇಕು ಅಂತ ನಾವು ಆರ್ಡರ್ ಪ್ಲೇಸ್ ಮಾಡಿ ಎಲ್ರೂ ಸಹ ಅಲ್ಲಿಂದ ಕೆಳಗಡೆ ಬಂದ್ವು. ಕೆಳಗಡೆ AC ಎಲ್ಲ ಇದೆ ಗೈಸ್, ಅದನ್ನ ನೋಡೋಣ ಬನ್ನಿ.
ನಾನು ಈ ಚೇರ್ ತಗೊಳಲ್ಲ, ಆದರೆ ಇದು ಬ್ರ್ಯಾಂಡ್ ಅಲ್ಲ. ಇಲ್ಲಿ ಕೂತ್ ಇಲ್ಲಿ ತಿಕ್ಲಿ.
ಇದೆಲ್ಲ ನೋಡ್ತಾ ಇದ್ರೆ ನನ್ಗೂ ಬೇಗನೆ ಒಂದು ಹೊಸ ಮನೆ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ.
ಗೈಸ್ ನೋಡಿ ಗೈಸ್, ಇದೆಷ್ಟು ಚಂದ ಇದೆ ಟೇಬಲ್.
ಇಂಥದ್ದು ಹಿಂಗೆ ಮನಿಕಬೇಕಾ?
ತೋರ್ಸು ತೋರ್ಸು.
ಮನಿಕಂಡ. ನೀವು ಸೋಫಾದ ಮೇಲೆ ಮನಿಕಬೇಕು ಅಂತನೂ ಇಲ್ಲ, ಮನಿಕಂಡಂಗೂ ಆಯ್ತದೆ ಹೆಂಗೆ.
ಇನ್ನೇನು ಬೇಕಾರೆ?
ಇನ್ನೇನು ಬೇಡಪ್ಪ, ತಿಂದಾದ್ಮೇಲೆ ತಕೊಳಕ್ ಬಂದವಳ.
ನಮ್ಮ ಪ್ಲಾನ್ ಇದ್ದಿದ್ದೇ ಎಲ್ಲ ಫರ್ನಿಚರ್ಸ್ ಎಲ್ಲ ನೋಡಿ, ಎಲೆಕ್ಟ್ರಾನಿಕ್ ಐಟಮ್ಸ್ನ ನೋಡಿ ಊಟ ಮಾಡ್ಕೊಂಡು ಬರ್ಬೇಕು ಅಂತ. ಫೈನಲ್ ಆಗಿ ಅಲ್ಲಿ ಒಂದು ಹೋಟೆಲ್ಗೆ ಎಂಟ್ರಿ ಕೊಟ್ವು, ಹಾಗೆ ಊಟ ಸಹ ಮಾಡಿದ್ವು ಗೈಸ್. ನನ್ನ ಹಸ್ಬೆಂಡ್ ಎಲ್ಲಿ ಅಂತ ನೋಡ್ತಾ ಇದ್ದೀರಾ, ಅವನು ಕೈ ತೊಳ್ಕೊಳಕ್ ಹೋಗಿದ್ದಾನೆ ಹ್ಯಾಂಡ್ ವಾಶಿಗೆ. ಆ ಗ್ಯಾಪಲ್ಲಿ ಎಲ್ಲ ಉಂಡಾದ್ಮೇಲೆ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ.
ಈ ಹೋಟೆಲಿಂದ ಹೊರಗಡೆ ಬಂದ್ಮೇಲೆ ನನಗೆ ಗೊತ್ತಾಯ್ತು, ಈ ಹೋಟೆಲ್ ಬಂದು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ದು ಅಂತ. ಅವರು ನನಗೆ ಕಮೆಂಟ್ ಪಾಸ್ ಮಾಡಿದ್ರು, ಮ್ಯಾಮ್ ನೀವು ಇವಾಗಿನ್ನೂ ನಮ್ಮ ಹೋಟೆಲ್ಗೆ ಬಂದೋಗಿದ್ರಿ ಅಲ್ವಾ ಅಂತ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ.
ನನಗೆ ಒಂದು ಕಡೆ ಶಾಕ್ ಆಯಿತು, ಹೌದಲ್ಲ, ನಾನು ಇವಾಗಿನ ಹೋಟೆಲ್ಗೆ ಹೋಗಿ ಬಂದೆ, ಇಷ್ಟು ಬೇಗ ಯಾರಿಗೆ ಗೊತ್ತಾಯಿತು, ನಾನು ಎಲ್ಲೂ ಅಪ್ಡೇಟೇ ಮಾಡಿಲ್ವಲ್ಲ ಅಂತ. ಬಟ್ ಆಮೇಲೆ ಹೇಳಿದರು ಅವರು ಕಮೆಂಟಲ್ಲಿ, ಅದು ನಮ್ಮದೇ ಹೋಟೆಲು, ನಾನು ನಿಮ್ಮನ್ನು ನೋಡಿದೆ ಅಂತ. ಒಂದು ಮೊಮೆಂಟ್ ನನಗೆ ಖುಷಿ ಆಯಿತು, ಓ ಮೈ ಗಾಡ್, ನನ್ನನ್ನು ಐಡೆಂಟಿಫೈ ಮಾಡ್ತಾರೆ ಅಲ್ಲ ಅಂತ. Thank you so much. ಊಟ ಎಲ್ಲ ಮುಗಿಸಿ ಮನೆಗೆ ಬಂದಾಗ 10:30 ಆಗಿತ್ತು. ನಮ್ಮಪ್ಪ, ನಮ್ಮಮ್ಮ, ನಮ್ಮ ಚಿಂಟು ಎಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, ಫುಲ್ ಏನದು ಕಣ್ ಕಣ್ ಬಿಟ್ಕೊಂಡು. ನಾನು ನಿಮಗೆಲ್ಲ ಬಾಯ್ ಹೇಳೋಣ ಅಂದ್ಕೊಂಡು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗು. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ಮೋರ್ ಅವರ್ ಇನ್ನೊಂದು ವಿಷಯ ಅಂದರೆ, ಪ್ರತಿ ಸಲನೂ ಅಷ್ಟೇ ನಮ್ಮ ಅಪ್ಪ ಅಮ್ಮ ಬಂದಾಗ ಹೊರಗಡೆ ಕರ್ಕೊಂಡೋಗಿ ಊಟ ಮಾಡಿಕೊಂಡು ಬರೋ ಅಭ್ಯಾಸ ಇದೆ. ಈ ಸಲನೂ ಸಹ ಅದೇ ರೀತಿ ಮಾಡಿದ್ದೀವಿ. ಬಟ್ the thing is, ಈ ಸಲ ನಮ್ಮ ರೆಸಾರ್ಟಿಗೆ ಫರ್ನಿಚರ್ ಸಹ ಸೆಲೆಕ್ಷನ್ ಮಾಡಬೇಕಿತ್ತಲ್ಲ, ಹಾಗಾಗಿ ಎರಡೂ ಆಗುತ್ತಲ್ಲ ಅಂದ್ಬಿಟ್ಟು ಕುಮಟಾ ಸೈಡ್ ಹೋಗಿದ್ವು. ಬಟ್ ನಾವು ಆ್ಯಕ್ಚುಲಾಗಿ ಕಾರವಾರ್ಗೆ ಹೋಗ್ತಾ ಇದ್ವು. ಅಲ್ಲಿ ಕಾರವಾರ್ಗೆ ಹೋಗ್ಬಿಟ್ಟು ಫುಲ್ ವೆರೈಟಿ ಆಫ್ ಫಿಶಸ್ ಎಲ್ಲ ತಿನ್ಕೊಂಡು ಬರ್ತಾ ಇದ್ವು. ಈ ಸಲ ಫಿಶ್ ಐಟಮ್ಸ್ ಮಿಸ್ ಆಯಿತು. ಬಟ್ ಅಲ್ಲೂ ಮಿಸ್ ಆಯಿತು, ಇಲ್ಲೂ ಮಿಸ್ ಆಯಿತು ಅನ್ನೋ ರೀತಿನಲ್ಲಿ ಆಯಿತು. ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ನಮ್ಮ ಅಪ್ಪ ಅಮ್ಮಂಗೆ ಫುಲ್ ಫಿಶ್ ಐಟಮ್ಸ್ ತಿನ್ನಿಸಿ ಕಳಿಸ್ತೀನಿ ಗೈಸ್. Good night.